MG ರೋಡ್ನಲ್ಲಿ ಈಸ್ಟ್ ಪೆರೇಡ್ ಚರ್ಚ್ ಪಕ್ಕದಲ್ಲಿ 53,000 ಚದರಡಿ ಜಾಗದಲ್ಲಿ ನಮ್ಮದೇ ಒಂದು ಬಿಲ್ಡಿಂಗ್ ಇತ್ತು. ಅದರಲ್ಲಿ ಬೇರೆ ಬೇರೆ ಕಾಲೇಜುಗಳ ಪ್ರಿನ್ಸಿಪಲ್ಗಳು ಆಗಾಗ್ಗೆ ಬಂದು ಅಲ್ಲಿ ಅವರಿಗೆ ಕ್ವಾರ್ಟರ್ಸ್ ಆಗಿ ಯೂಸ್ ಮಾಡ್ತಾಯಿದ್ರು. 2022ರಲ್ಲಿ ಅಲ್ಲಿ ಲಾ ಕಾಲೇಜ್ ಪ್ರಿನ್ಸಿಪಲ್ ಅವರು ತೀರ್ಕೊಂಡು ಹೋದರು. ಆ ಟೈಮೆಲ್ಲ ಮನೆ ಖಾಲಿ ಮಾಡಿದಾಗ ಇವರು MS Ramaiah builders and developers ಅವರ ಡೈರೆಕ್ಟ್ರು ಸೀತಾರಾಮ್ ಅಂತೇಳಿ ಅವರು ಅವರ ಜನಗಳೆಲ್ಲ ಬಂದು ಅಲ್ಲಿರೋ ಸೆಕ್ಯೂರಿಟೀಸ್ ಎಲ್ಲ ಹೊಡೆದಾಕಿ ಕಬ್ಜಾ ಮಾಡ್ಕೊಂಡು ಒಳಗೆ ಕೂತಿದ್ದಾರೆ. ಪ್ಲಸ್ ಕೋರ್ಟಿಗೂ ಹೋಗಿ ಏನು ಹೇಳಿದ್ದಾರೆ, ಇದು ನಾವು ಕೊಂಡುಕೊಂಡಿದ್ದ ಜಮೀನು, ಇವರು ನಮಗೆ ಅಡಚಣೆ ಮಾಡ್ತಾ ಇದ್ದಾರೆ ಅಂತೇಳಿ ಸುಳ್ಳು ಇದು ಮಾಡಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಕೋರ್ಟು ಕೇಸು ನಡೀತಾ ಇದೆ. ಈಗೇನಾಗಿದೆ ಅಂದರೆ, ಅದನ್ನು ಅವ್ರಿಗೆ ಲೀಸ್ ಮಾಡಿಕೊಟ್ಟಿರೋದು ಚರ್ಚ್ನವರಲ್ಲ, ಯಾರೋ ಮೂರನೇ ಜನ. ಈ ಚರ್ಚ್ಗಳು ಅದಕ್ಕೂ ಸಂಬಂಧನೇ ಇಲ್ಲ. ಇವರಿಗೆ ಇದ್ರ ಬಗ್ಗೆ ಕಾಳಜಿ ಐಡಿಯಾ ಇದೆಯಾ ಇಲ್ಲ ಅಂದರೆ ಖಂಡಿತ ಐಡಿಯಾ ಇದೆ. ಯಾಕಂದರೆ ನಮ್ಮ CSI ಚರ್ಚ್ನ ಮೈನ್ ಆಫೀಸ್ ಪಕ್ಕದಲ್ಲೇ ಇವರು ನಮ್ಮ ಚರ್ಚ್ನಲ್ಲೇ 30 ವರ್ಷದಿಂದ ಬಾಡಿಗೆಗಿದ್ದಾರೆ. ಹಾಗಾಗಿ ನಮ್ಮ ಸದಸ್ಯರು ಯಾರು, ಅವ್ರ ಕೆಪಾಸಿಟಿ ಏನು, ಯಾರು ಡೈರೆಕ್ಟ್ರು, ಯಾರು GP holder ಎಲ್ಲ ಇವ್ರಿಗೆ ಗೊತ್ತು. ಗೊತ್ತಿದ್ರು ಇವರು ಸೈನ್ ಮಾಡಿಸಿ ತಗೊಂಡಿದ್ದಾರೆ. ಈಗ ಅದನ್ನು ಅವ್ರು ಖಾಲಿ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈಗ ಮೊನ್ನೆ ನಮಗೆ ಗೊತ್ತಾಯಿತು ಅವರ ಮಗನಿಗೆ ಇಲ್ಲಿ ಸೀಟ್ ಕೊಟ್ಟಿದ್ದಾರೆ ಅಂತೇಳಿ.
ಹಾಂ ಸರ್.
ಆವಾಗ ಇಲ್ಲೂ 22 ಎಕರೆನ ಅವ್ರಿಗೇನೆ, ರಾಮಯ್ಯ ಅವ್ರ ಮಗ ಸೀತಾರಾಮ್ ಅವ್ರಿಗೇನೆ ರಿಲೀಸ್ ಆಗಿದೆ, ರಾಮಯ್ಯ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಅಂತ.
ಓಕೆ ಸರ್. ಹಾಂ, ಇಲ್ಲಿ ಮಾತಾಡ್ತಾ ಇದ್ದೀನಿ ಸರ್. ಒಂದು 5 ನಿಮಿಷ ಸರ್, ಮಾಡ್ತೀನಿ.
ಹಾಗಾಗಿ ನಾವು ಇಲ್ಲಿ ಬರಬೇಕಾಯ್ತು.
ಸರ್, ಅವ್ರು ತೊಗೊಂಡಿರೋದು ಎಷ್ಟು ಅಮೌಂಟ್ಗೆ?
ನಮ್ಮ
ಲೀಸ್ಗೆ ಇಲ್ಲ ಸೇಲ್ದು?
ಲೀಸ್ಗೆ 21 ವರ್ಷ ಲೀಸ್, ಬೆಂಗಳೂರದ್ದು 21 ವರ್ಷ ಲೀಸು.
ಲೀಸ್ಗೆ ಎಷ್ಟು ಅಮೌಂಟ್? ಅಮೌಂಟು ವ್ಯಾಲ್ಯೂ ಎಷ್ಟು?
ಅಮೌಂಟು 6 ಕೋಟಿ ಅಡ್ವಾನ್ಸು, 6 ಲಕ್ಷ ಮಂತ್ಲಿ ರೆಂಟ್ ಅಂತ.
ಓಕೆ. ಓಕೆ.
ಈಗ ಲೀಸ್ ಜಾರಿಗೆ ಬರೋದು ಯಾವಾಗ? ದುಡ್ಡೆಲ್ಲ ಕೊಟ್ಟು, ಹೌದಾ?
ಕೊಟ್ಮೇಲೆ. ಹೌದು.
ಅಡ್ವಾನ್ಸ್ 6 ಕೋಟಿ ಕೊಟ್ಟಿರಬೇಕು, ಮತ್ತು ಲೀಸ್ ಅಮೌಂಟ್ ಕೊಡ್ತಾ ಇರಬೇಕು. ಇದುವರೆಗೂ ದುಡ್ಡೇ ತಗೊಂಡಿಲ್ಲ ಚರ್ಚ್ನವ್ರು, ನಾವು ತಗೊಂಡೇ ಇಲ್ಲ ಅಮೌಂಟು, ಯಾಕಂದ್ರೆ ನಾವು ಕೊಟ್ಟೇ ಇಲ್ಲ.
ಹ್ಞೂ.
ಅವ್ರು ಬಂದು ಕೊಟ್ಟಿದ್ದೀವಿ ಅಂತ ವಾದ ಮಾಡ್ತಾ ಇದ್ದಾರೆ.
ಹ್ಞೂ.
ಕೊಟ್ಟಿದ್ದೆ ಅದು ಪ್ರೂಫ್ ಕೊಡಬೇಕಲ್ಲ, ಪ್ರೂಫು ಕೊಟ್ಟಿಲ್ಲ.
ಹೌದು.
ಆಮೇಲೆ ಅವ್ರ ಲೀಸ್ ಪದ್ಧತಿ ಪ್ರಕಾರ ಅದನ್ನು ಬಿಲ್ಡಿಂಗ್ನ ಅವ್ರು ಕೆಡವಿ ಹೊಸ ಬಿಲ್ಡಿಂಗ್ ಕಟ್ಕೊಂಡು ಅದ್ರ ಮೇಲೆ ಲೋನ್ ತೊಗೊಂಡು ಏನೋ ಕಮರ್ಷಿಯಲ್ ಮಾಡ್ತೀವಿ ಅಂತೇಳಿ. ಇದು ಚರ್ಚ್ ಬಿಲ್ಡಿಂಗಲ್ಲಿ ಕಮರ್ಷಿಯಲ್ ಮಾಡೋದಂತ 1,000 ಕಮರ್ಷಿಯಲ್ ಮಾಡಿಬಿಟ್ರೆ ಲೈಫ್ ಲಾಂಗ್ ಯಾರ್ದಾಗುತ್ತೆ ಸರ್ ಬಿಲ್ಡಿಂಗು?
ಅವ್ರದ್ದೇ ಆಗುತ್ತೆ.
ಅವ್ರದ್ದೇ ಆಗುತ್ತೆ, ಹೌದಾ? ಈ ಥರ ಮಾಡಿ
ಆ ಥರ ಏನೋ ಮಾಡಿದಾರಾ ಏನಾದರೂ ಆ ಥರ?
ಹೊರಗಡೆ ಮಾಡಿದಾರೆ ನನಗೆ ಗೊತ್ತಿಲ್ಲ, ಬಟ್ ಲೀಸೇ ಆಗಿದೆ, ಆಗಿದೆ ಹಾಗಂತ ಅದರಲ್ಲಿದೆ.
ಇಲ್ಲಿ ಲೀಸ್ ಆಗಿರೋದು. ಓಕೆ.
ಅದರಲ್ಲಿ ಏನಾಗುತ್ತೆ ಅಂದರೆ
ಸರಿ ಸರ್, ಇವರು ಯಾರು ತ್ಯಾಗರಾಜ್ ಮತ್ತು ದೊರೆಸ್ವಾಮಿ ಅನ್ನೋರ್ಗೂ ನಿಮಗೆ CSಗೂ ಏನು?
ಸರ್, ಅವರು ಫೇಕ್ Fake fake Fake.
Fake. Okay sir.